ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಮುಂದೆ ನನ್ನ ಹೊಸ cinema Begur colony ಪ್ರಚಾರಕ್ಕೆ ಬಂದಿದ್ದೀನಿ. ಈ cinema ನನಗೆ ತುಂಬ ಪ್ರಿಯವಾದಿಗೆ. ಇದು ಆ್ಯಕ್ಷನು, ಸಸ್ಪೆನ್ಸು ಮತ್ತು ಇಮೋಷನು ಅಥವಾ ಹೊಂದಿರುವ ಫ್ಯಾಮಿಲಿ cinema. ನಾನು ನಿಮ್ಮ ಎಲ್ಲರನ್ನೂ ಈ ಸಿನಿಮಾನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ನೋಡಲು ಆಡಿಯನ್ಸ್ ಅಥವಾ ನಿಮ್ಮ ಬೆಂಬಲ ನನಗೆ ತುಂಬ ಮುಖ್ಯ. ಸ್ಪೆಷಲ್ thanks to ಮೀಡಿಯಾಗೆ, audience and the entire team of Begur Colony. ತುಂಬ ಧನ್ಯವಾದಗಳು.
Thank you. ತುಂಬಾ ಚೆನ್ನಾಗಿ ಕನ್ನಡ ಮಾತಾಡಿದ್ರಿ. ನೋಡಿ ಹೇಗೆ press meet ಅಲ್ಲಿ ಆಕ್ಚುಲಿ ನಾರ್ತ್ ಇಂಡಿಯಾದವರು, ಬಟ್ ಅದ್ಭುತವಾದಂಥ ಕನ್ನಡವನ್ನ ಕಲಿತು ನಿಮ್ಮ ಮುಂದೆ ಮಾತನಾಡುವಂತ ಧೈರ್ಯ ಇದೆಯಲ್ಲ, ಆ ಧೈರ್ಯಕ್ಕೆ ನಾವು, and also for the try ಅಲ್ಲ, ನೀವು ಟ್ರೈ ಮಾಡಿದಿರಲ್ಲ, ಅದು ನಮ್ಗೆ ತುಂಬಾ ಖುಷಿ ಕೊಟ್ಟಿದೆ. She's a model and Telugu ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ದಾರೆ. ಕನ್ನಡದ ಮೊದಲ cinema. So welcome to Kannada film industry.